Hi all, welcome back to my YouTube channel. Monday morning ಪ್ರತಿಯೊಬ್ಬರಿಗೂ ಮಂಡೇ ಅಂತಂದರೆ ಬ್ಯುಸಿ ಇರುತ್ತೆ. ಆದರೆ ನನಗೆ ಮತ್ತು ಅದಿತಿಗೆ ಇವತ್ತು ಮಂಡೇ ಫನ್ ಆಗಿತ್ತು. ಹೌದು, you are heard it right, fun day. ಹೇಗೆ ಅಪ್ಪ ಫನ್ ಇವತ್ತು? ಮಂಡೇ ಅಂತಂದರೆ ಎಲ್ಲರಿಗೂ ಮಾರ್ನಿಂಗ್ ಅಂತಂದರೆ ಬ್ಯುಸಿ ಇರುತ್ತೆ, ಮಂಡೇ ಅಂತಂದ್ರೇ ಬ್ಯುಸಿ ಡೇ ಆಗಿಬಿಟ್ಟಿರುತ್ತೆ. ಹೇಗೆ ಅದಿತಿಗೆ ಮತ್ತು ಅದಿತಿ ಮಾಮಿಗೆ ಈ ಒಂದು ಮಂಡೇ ತುಂಬ ಫನ್ ಆಗಿತ್ತು. ಏನೇನೆಲ್ಲ ಮಾಡಿದ್ರು? ಇವತ್ತು ನಾವು ಪಾರ್ಕ್ ಹೋಗಿದ್ವಿ, ಪಾರ್ಕಲ್ಲಿ ಆಟ ಆಡ್ಕೊಂಡು ಬಂದ್ವಿ. ಆ್ಯಂಡ್ ಈವ್ನಿಂಗ್ಗೆ ಅದಿತಿಗೆ ನುಗ್ಗೆಕಾಯಿ ಸೂಪ್ ಮಾಡಿಕೊಟ್ಟಿದ್ದೆ. ಹೌದು, ನುಗ್ಗೆಕಾಯಲ್ಲಿ ಮಕ್ಕಳಿಗೆ ಸೂಪ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಆ್ಯಂಡ್ ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಆ್ಯಂಡ್ ಇವತ್ತು ನಾವು ಏನಕ್ಕಪ್ಪ ಪಾರ್ಕ್ ಹೋಗಿದ್ದು ಆ್ಯಂಡ್ ಪಾರ್ಕಲ್ಲಿ ಹೋಗಿ ಅದಿತಿ ಏನೇನೆಲ್ಲ ಆಟ ಆಡಿದ್ರು ಆ್ಯಂಡ್ ಪಾರ್ಕ್ಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ, ಮಕ್ಕಳನ್ನ ಪಾರ್ಕ್ ಕರ್ಕೊಂಡು ಹೋದರೆ ಏನೆಲ್ಲ ಒಳ್ಳೇದಾಗತ್ತೆ, ಮಕ್ಕಳಿಗೆ ಕರ್ಕೊಂಡು ಹೋಗಲೇಬೇಕಾ, ಕರ್ಕೊಂಡು ಹೋಗಿಲ್ಲ ಅಂತಂದರೆ ಏನಾಗುತ್ತೆ, ಈ ಎಲ್ಲ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನುಗ್ಗೆಕಾಯಿ ಸೂಪ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ರೆಸಿಪಿ ಸಹ ಶೇರ್ ಮಾಡ್ತಿದ್ದೀನಿ. ನೀವು ಕಂಪ್ಲೀಟ್ ವಿಡಿಯೋನ ನೋಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಪಾರ್ಕ್ಗೆ ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋದರೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ. ಮಿಸ್ ಮಾಡದೆ ನಾವು ವೀಕ್ಲಿ ಒನ್ಸ್ ಅಥವಾ fifteen days once at least ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವು ಮಕ್ಕಳಿಗೆ ಪಾರ್ಕ್ ಪ್ಲೇನ ಪ್ಲ್ಯಾನ್ ಮಾಡಬೇಕು ಅಂತ ನೀವು ಪ್ಲ್ಯಾನ್ ಮಾಡೇ ಮಾಡ್ತೀರಾ. ನಿಮ್ಮ ಒಂದು ಸ್ಕೆಡ್ಯೂಲ್ಸಲ್ಲಿ, ಬ್ಯುಸಿ ಸ್ಕೆಡ್ಯೂಲ್ಸಲ್ಲಿ ಹೇಳೋದಾದರೆ ಪಾರ್ಕ್ ಪ್ಲೇ ಮಕ್ಕಳಿಗೆ ಇಟ್ಟೇ ಇಡ್ತೀರಾ, ಅದಂತೂ I am sure. ಏನಕ್ಕಂತಂದರೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂತಹ ಪಾರ್ಕ್ ರಿಲೇಟೆಡ್ ಕಂಟೆಂಟ್ ಖಂಡಿತವಾಗ್ಲೂ ಪ್ರತಿಯೊಬ್ಬ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಆ್ಯಂಡ್ ಪ್ರತಿಯೊಬ್ಬ ಮಗುವಿಗೂ ಸಹ ಈ ಪಾರ್ಕ್ ಪ್ಲೇ ಎಕ್ಸ್ಪ್ಲೋಜರ್ ಮಕ್ಕಳಿಗೆ ಆದಷ್ಟು ಒಂದು ಫ್ರೀಕ್ವೆಂಟಾಗಿ ಸಿಗಬೇಕಾಗತ್ತೆ. So let's start the video. Breakfast ಆಗಿತ್ತು, ಅದಿತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ನಾನು ಅದಿತಿ ಪಾರ್ಕಿಗೆ ಹೋಗೋಣ ಆ್ಯಂಡ್ ಅದಿತಿ ತಮ್ಮನೂ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅವರು ರೆಡಿ ಆಗ್ತಾಯಿದ್ರು, ನಾವು ರೆಡಿ ಆಗ್ತಾಯಿದ್ವಿ. ನಿಮಗೆ ಗೊತ್ತು ಅದಿತಿನ ನಾನು ಅದಿತಿನ ಕ್ಯಾರಿ ಮಾಡಬೇಕಾದ್ರೆ ಬೈಕಲ್ಲಿ ಹೋಗ್ತೀವಿ. ಅದಕ್ಕೋಸ್ಕರ ಅದಿತಿನ ಈ ರೀತಿ ನಾನು ಈ ಒಂದು ಕ್ಯಾರಿ ಬ್ಯಾಗಲ್ಲಿ ಅದಿತಿನ ಕೂರಿಸ್ಕೊಂಡು ಹೋಗ್ತೀನಿ. ಸೇಫ್ಟಿ ಆಗಿರುತ್ತೆ ಆ್ಯಂಡ್ ಯಾವುದೇ ರೀತಿ ನನಗೆ ಒಂದು ಡಿಸ್ಕಂಫರ್ಟ್ ಆಗಿರೋದಿಲ್ಲ ಆ್ಯಂಡ್ ಅದಿತಿಗೂ ಡಿಸ್ಕಂಫರ್ಟ್ ಆಗಿರೋದಿಲ್ಲ. Very comfort she will be in. So ಈ ರೀತಿ ಎಲ್ಲ ಕ್ಲೀನಾಗಿ ಟೈಟ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತಲ್ಲ. ಸೊ ಆ್ಯಂಡ್ ಯಾಕೆ ಇವತ್ತು ನಾನು ಪಾರ್ಕ್ ಪ್ಲ್ಯಾನ್ ಮಾಡಿದ್ದೆ ಅಂತಂದರೆ, ಮಂಡೇ ಯೂಶಲಿ ನಾನು ಥೆರಪಿಗೆ ಬ್ರೇಕ್ ಕೊಟ್ಟಿರ್ತೀನಿ. ಅಥವಾ ಹೇಗೆ ಅಂತಂದರೆ, ಸಿ ನಾವು ನಮ್ಮ ಕೆಲಸ ಅಂತಂದರೆ ನನ್ನ ಕೆಲಸ ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೆ ತುಂಬ ಫ್ಲೆಕ್ಸಿಬಿಲಿಟಿ ಇದ್ದಾರೆ. ನನ್ನ ಜೊತೆ ವರ್ಕ್ ಮಾಡ್ತಿರುವಂತಹ ಪೇಷಂಟ್ ಸಹ ತುಂಬ ಫ್ಲೆಕ್ಸಿಬಲ್ ಆಗಿದ್ದಾರೆ. ಅವ್ರಿಗೆ ಯಾವ ಟೈಮ್ ಬೇಕು ನಾನು ಅಡ್ಜಸ್ಟ್ ಆಗ್ತೀನಿ, ನನಗೆ ಯಾವ ಟೈಮ್ ಬೇಕು ಅವ್ರು ಅಡ್ಜಸ್ಟ್ ಆಗ್ತಾರೆ. ಸೊ ಅದು ತುಂಬ ಇಂಪಾರ್ಟೆಂಟ್ ನಾವು ಯಾ ಎಲ್ಲೇ ಕೆಲಸ ಮಾಡ್ತಿದ್ರು. ಸೊ ನಾನು ಮನೆಯಲ್ಲೇ ಕೆಲಸ ಮಾಡ್ತಿರೋದ್ರಿಂದ ಆ ಕಂಫರ್ಟ್ ನನಗಿದೆ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಇವತ್ತು ಪಾರ್ಕ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂತಂದರೆ ಬಿಸಿಲು ತುಂಬ ಚೆನ್ನಾಗಿತ್ತು, ತುಂಬ ದಿನ ಆಗಿತ್ತು ಅದಿತಿನ ಪಾರ್ಕ್ ಕರ್ಕೊಂಡು ಹೋಗಿ. ಆ್ಯಂಡ್ ತುಂಬ ಗಿಲ್ಟ್ ಕಾಡ್ತಿತ್ತು ನನಗೆ, ಅಯ್ಯೋ ಎಷ್ಟು ಪಾರ್ಕ್ ಮಿಸ್ ಆಗೋಯ್ತಲ್ಲ, ಪಾರ್ಕ್ ಪ್ಲೇ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ ಮಕ್ಕಳಿಗೆ, ಅದಕ್ಕೋಸ್ಕರ ಇವತ್ತು ಪ್ಲ್ಯಾನ್ ಮಾಡಿದ್ದೆ. ಒಂದು ಫಿಫ್ಟೀನ್ ಡೇಸ್ ಒನ್ ಮಂತಿಂದನೇ ಹೇಳೋದಾದರೆ ಪ್ಲ್ಯಾನ್ ಮಾಡ್ತಾಯಿದ್ವಿ ಈವ್ನಿಂಗ್ ಟೈಮ್ಗೆ ಹೋಗೋಣ ಅಂತ. ಬಿಸಿಲೇ ಇರ್ತಿತ್ತು ಮಧ್ಯಾಹ್ನ, ಆಲ್ ಆಫ್ ಎ ಸಡನ್ ಮಳೆ ಬರೋ ಹಾಗಾಗ್ಬಿಡ್ತಿತ್ತು. ಪಾಪ ಅದಿತಿನೂ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ರು, ಪಾರ್ಕ್ ಹೋಗಬೇಕು ಪಾರ್ಕ್ ಹೋಗಬೇಕು ಅಂತ ಯಾವಾಗಲೂ ಕೇಳ್ತಾನೆ ಇದ್ರು. ಹೇಗೋ ಮಿಸ್ ಆಗ್ತಿತ್ತು. ಎನಿವೇ ಇವತ್ತು ಬಿಸಿಲು ಬಂದಿತ್ತು ಆ್ಯಂಡ್ ಈವ್ನಿಂಗ್ ಸಹ ನಂಬಕ್ಕಾಗೋದಿಲ್ಲ ಅಲ್ವಾ, ಯಾವಾಗ ಮಳೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎನಿವೇ ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತಲ್ಲ, ಅದಿತಿಗೆ ಫಸ್ಟ್ ನ್ಯಾಪ್ ಮಿಸ್ ಆದರೂ ಪರವಾಗಿಲ್ಲ, ಮಧ್ಯಾಹ್ನ ಬಂದು ಊಟ ಮಾಡಿಸಿ ಒಂದು ಲಾಂಗ್ ನ್ಯಾಪ್ ತೊಗೊಳ್ತಾರೆ ಅನ್ನುವಂಥ ಕಾರಣಕ್ಕೆ ಬೆಳಗ್ಗೆನೆ ಪಾರ್ಕ್ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಅದಿತಿಗೆ ಸ್ನ್ಯಾಕ್ ಎಲ್ಲ ತೊಗೊಂಡು ಪಾರ್ಕಿಗೆ ಹೋದ್ವಿ. ಅದಿತಿ ತಮ್ಮನೂ ಪಾರ್ಕಲ್ಲಿ ಬಂದಿದ್ದರು, ಅವರು ತುಂಬ ಎಂಜಾಯ್ ಮಾಡ್ತಾರೆ. ಅವ್ರಿಗೂ ಅದಿತಿ ಅಷ್ಟೇ ಏಜ್ ಆಲ್ಮೋಸ್ಟ್ ಟೂ ಮಂತ್ಸ್ ಅಷ್ಟೇ ಗ್ಯಾಪ್ ಇರೋದು. ತುಂಬ ಎಂಜಾಯ್ ಮಾಡಿಕೊಂಡು ಪಾರ್ಕಲ್ಲಿ ಆಟ ಆಡ್ತಿದ್ರು. ಮಕ್ಕಳನ್ನು ಪಾರ್ಕ್ಗೆ ನಾವು ಕರ್ಕೊಂಡು ಹೋದಾಗ ಏನೆಲ್ಲ ಬೆನಿಫಿಟ್ಸ್ ಅಂತಂದರೆ ಮಕ್ಕಳ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಹೌದು, ಈಗಿನ ಒಂದು ದಿನದಲ್ಲಿ ನಾವು ಮಕ್ಕಳನ್ನ ಕೆಳಗಡೆ ಬಿಡೋದೇ ಇಲ್ಲ. ನಾವು ಅನ್ನೋದಕ್ಕಿಂತ ಮೋಸ್ಟ್ ಆಫ್ the parents ಕೆಳಗಡೆ ಬಿಡೋದಿಲ್ಲ. ಅಂತಂದರೆ ಎಲ್ಲಿ ಮಕ್ಕಳು ಧೂಳು ಮಾಡ್ಕೊಂಡು ಬಿಡ್ತಾರೋ ಆ ರೀತಿಯಾದ ಒಂದು ತುಂಬ ಕೇರ್ ತೊಗೊಳ್ತಾ ಇರ್ತೀವಿ. ಕೇ ತುಂಬ ಅನ್ನೋದಕ್ಕಿಂತ ಓವರ್ ಕೇರ್ ತೊಗೊಳ್ತಿರ್ತೀವಿ. ಆ ರೀತಿ ಮಾಡಬಾರ್ದು. ಪಾರ್ಕಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಆಟ ಆಡಿಸುವಾಗ ಮಕ್ಕಳಿಗೆ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅಂತಂದರೆ ನೇಚರ್ ಅನ್ನೋದು ಡಿಫ್ರೆಂಟಾಗಿ ಇರುತ್ತೆ ಅಲ್ಲ, ಮನೆಯಲ್ಲೇ ಇದ್ದಾಗ ಮಕ್ಕಳು ಅಷ್ಟು ಇದಾಗೋದಿಲ್ಲ. ಸೊ ಪಾರ್ಕ್ ಕರ್ಕೊಂಡು ಹೋದಾಗ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ, ಸೋಷಲಿ ಚೆನ್ನಾಗಿ ಡೆವಲಪ್ ಆಗ್ತಾರೆ ಆ್ಯಂಡ್ ಅವರ ಗ್ರಾಸ್ ಮೋಟರ್ ಸ್ಕಿಲ್ ಚೆನ್ನಾಗಿ ಡೆವಲಪ್ ಆಗುತ್ತೆ, ಫೈನ್ ಮೋಟರ್ ಸ್ಕಿಲ್ ಚೆನ್ನಾಗಿ ಡೆವಲಪ್ ಆಗುತ್ತೆ ಮತ್ತು ಲ್ಯಾಂಗ್ವೇಜ್ ಸ್ಕಿಲ್ಗೂ ಸಹ ಈ ಪಾರ್ಕ್ ಪ್ಲೇ ಅನ್ನೋದು ತುಂಬ ಇಂಪಾರ್ಟೆಂಟ್. ಪಾರ್ಕಲ್ಲಿ ಮಕ್ಕಳನ್ನ ಆಟಾಡಿಸೋದ್ರಿಂದ ಕಾಗ್ನಿಟಿವ್ ಡೆವಲಪ್ಮೆಂಟ್ ಸಹ ತುಂಬ ಚೆನ್ನಾಗಾಗತ್ತೆ ಮತ್ತು ಮಕ್ಕಳ ಕ್ರಿಯೇಟಿವಿಟಿ ಡೆವಲಪ್ ಆಗುತ್ತೆ, ಇಮ್ಯಾಜಿನೇಷನ್ ಡೆವಲಪ್ ಆಗುತ್ತೆ ಮತ್ತು ಮಕ್ಕಳಿಗೆ ಸೆಲ್ಫ್ ಎಸ್ಟೀಮ್ ಅನ್ನೋದು ಚೆನ್ನಾಗಿ ಬರುತ್ತೆ, ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಅದಿತಿನೂ ತುಂಬ ಚೆನ್ನಾಗಿ ಪಾರ್ಕಲ್ಲಿ ಆಟ ಆಡಿದ್ರು. ಆ್ಯಂಡ್ ನನಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಗೊತ್ತಿದೆ. ಯಾವ ಇನ್ಫಾರ್ಮೇಷನ್ ಅಂತಂದರೆ ಈ ರೀತಿ ಜೋಕಾಲಿ ಇರಬಹುದು ಅಥವಾ ಜಾರಬಂಡಿ ಇರ್ಬೋದು, ಸ್ಲೈಡ್ಸು, ಸ್ವಿಂಗ್ಸು, ಇನ್ನು ಒಂದು ಆ ಮೇರಿಗೋ ರೌಂಡ್ ಅಂತ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಟಿಕೆ ಇರುತ್ತೆ, ಸೀಸಾ ಇರೋ ಸೀಸಾ ಇರುತ್ತೆ ಅಲ್ಲ. ಸೊ ಅದರಲ್ಲೆಲ್ಲ ಒಂದೊಂದರಲ್ಲೂ ಒಂದೊಂದು ಬೆನಿಫಿಟ್ಸ್ ಇದೆ. ನಿಮಗೆ ಆ ಇನ್ಫಾರ್ಮೇಷನ್ ಬೇಕಿದ್ದರೆ, ಈಗ ಎಕ್ಸಾಂಪಲ್ ಅದಿತಿ ಈಗ ಸ್ಲೈಡಲ್ಲಿ ಆಟ ಆಡ್ತಿದ್ದಾರೆ, ಜಾರಬಂಡಿಯಲ್ಲಿ ಆಟ ಆಡ್ತಿದ್ದಾರೆ ಎಲ್ಲ. ಜಾರಬಂಡಿಯಲ್ಲಿ ಮಕ್ಕಳು ಆಟ ಆಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಆ ಡೀಟೇಲ್ಸ್ ನಿಮಗೆ ವಿಡಿಯೋ ಮಾಡಿ ಒಂದು ಅಪ್ಲೋಡ್ ಮಾಡ್ತೀನಿ. ಅಂತಂದರೆ ಅದಿತಿನ ಪಾರ್ಕ್ ಕರ್ಕೊಂಡು ಹೋಗಿ ಡೈರೆಕ್ಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಈ ಒಂದು ಸ್ಲೈಡ್ಸಲ್ಲಿ ಮಕ್ಕಳನ್ನ ಆಟ ಆಡಿಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಅದಿತಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳಿಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ, ಸೆಲ್ಫ್ ಎಸ್ಟೀಮ್ ಬರುತ್ತೆ ಮತ್ತು ತುಂಬ ಬೋಲ್ಡ್ ಆಗ್ತಾರೆ ಮಕ್ಕಳು. ಆ್ಯಂಡ್ ಅವರ ಇಮ್ಯುನಿಟಿಗೂ ಸಹ ಪಾರ್ಕ್ ಪ್ಲೇ ಅನ್ನೋದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಅಂದರೆ ಪಾರ್ಕ್ ಪ್ಲೇನ ನಾವು ವೀಕ್ಲಿ ಒನ್ಸ್ನ ಪ್ಲ್ಯಾನ್ ಮಾಡಿದ್ರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳಿಗೆ. ಆ್ಯಂಡ್ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅದಿತಿನೂ ಈ ಪಾರ್ಕಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಅವ್ರಿಗೆ ತುಂಬ ಇಷ್ಟ. ನಾವು ಹೋಗಬೇಕಾದ್ರೆ ಈ ಪಾರ್ಕ್ ಸಿಕ್ಕೇ ಸಿಗುತ್ತೆ, ಎಲ್ಲೇ ಹೋಗಬೇಕಾದ್ರೂ ಅವಾಗ ಅವ್ರು ಕೇಳ್ತಿರ್ತಾರೆ ಪಾರ್ಕ್ ಹೋಗೋಣ ಪಾರ್ಕ್ ಹೋಗೋಣ ಅಂತ. ಅದಕ್ಕೋಸ್ಕರ ಅದಿತಿಗೆ ಇವತ್ತು ಬಿಸಿಲಿತ್ತಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಅದಿತಿಗೆ ಪಾರ್ಕ್ ಪ್ಲೇನ ಪ್ಲ್ಯಾನ್ ಮಾಡಿದ್ದೆ. So she really loved today. And ನನಗೂ ತುಂಬ ಖುಷಿ ಆಯಿತು that most of the important mile ಸ್ಟೋನ್ನ reach ಮಾಡುವಂತಹ ಒಂದು ಡೇ ಇದಾಗಿತ್ತು. ಆ್ಯಂಡ್ ಅದಿತಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. She was so happy to play. Aditi ಮತ್ತು ತಮ್ಮ ತುಂಬ ಚೆನ್ನಾಗಿ ಸೆಲ್ಫ್ ಪ್ಲೇ ಆಟ ಆಡಿದ್ರು. ಅವ್ರಿಗೇನು ಇಷ್ಟ ಬರುತ್ತೋ ಅದನ್ನೇ ಆಟ ಆಡಿದ್ರು. ನಾವು ಅದನ್ನು ಎಂಕರೇಜ್ ಮಾಡಿದ್ವಿ. ಆ್ಯಂಡ್ ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ, ನೀನು ಇದೇ ಆಡಬೇಕು ಅದೇ ಆಡಬೇಕು ಅಂತ. ಅವ್ರ ಇಂಟ್ರೆಸ್ಟ್ ಏನಿರುತ್ತೋ ಅದನ್ನು ನೋಡಿಕೊಂಡು ನಾವು ಆಟ ಆಡಿಸ್ಕೊಂಡು ಮನೆಗೆ ಬಂದು ಅದಿತಿಗೆ ಊಟ ಮಾಡಿಸಿ ಒಂದು ನ್ಯಾಪ್ ಕೊಟ್ಟೆ. Long nap, really long nap ತೊಗೊಂಡ್ರು ಅದಿತಿ. ಫೋರ್ ತರ್ಟಿ ಫೈವ್ವರೆಗೂ ಅದಿತಿ ನಿದ್ದೆ ಮಾಡಿದ್ರು ಬಂದಮೇಲೆ. ನಾನು ಆವಾಗ ಅದಿತಿಗೆ ಒಂದು ಸೂಪ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಯಾಕಂತಂದರೆ ಈಗ ಮಳೆ ಬರ್ತಾಯಿತ್ತು, ಸಂಜೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಮಳೆ ಬರೋ ಥರ ಆಗಿತ್ತು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾನು ಸೂಪ್ ಮಾಡುವಾಗ ಮಳೆ ಬರೋ ಥರ ಆಗಿತ್ತಲ್ವ. ಸೊ ಎನಿವೇ ಸೂಪ್ ಮಾಡ್ಕೊಳ್ಳೋಣ. ಆ್ಯಂಡ್ ಈ ಸೂಪ್ನ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಒಂದು ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ್ಯಂಡ್ ಯಾವುದೇ ರೀತಿ ರಕ್ತಹೀನತೆ ಆಗೋದಿಲ್ಲ. ಮಕ್ಕಳಿಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಂದರೆ ನಾವು ಮಕ್ಕಳಿಗೆ ಈ ಸೂಪ್ನ ಕೊಡ್ಬೋದು. ಯಾವ ಸೂಪಪ್ಪ ಅಂತಂದರೆ ಇದು ಡ್ರಮ್ ಸ್ಟಿಕ್ ಸೂಪ್ ಅಂತಂದರೆ ನುಗ್ಗೆಕಾಯಿ ಸೂಪ್. ಹೌದು, ನುಗ್ಗೆಕಾಯಿನ ಬಳಸ್ಕೊಂಡು ಮಕ್ಕಳಿಗೆ ಸೂಪ್ ಮಾಡ್ಬೋದಾ ಹೇಗೆ ಅಂತಂದರೆ it's very easy and ಮಕ್ಕಳಿಗೆ ತುಂಬ ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ನೆಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಒಂದು ಸೂಪ್ನ ಹೇಗೆ ಮಾಡೋದು ವೆರಿ ಈಸಿ, ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಈ ಸೂಪ್ ರೆಡಿ ಆಗುತ್ತೆ. ಆ್ಯಂಡ್ ಮಕ್ಕಳಿಗೆ ಈ ಸೂಪ್ನ ಕೊಡೋದ್ರಿಂದ ತುಂಬ ಅವರ ಆರೋಗ್ಯದಲ್ಲಿ ಬದಲಾವಣೆ ಆ್ಯಂಡ್ ಒಳ್ಳೆಯದು ಸಹ ಆಗುತ್ತೆ. ಅದಿತಿಗೆ ಹಿಮೋಗ್ಲೋಬಿನ್ ನೈನ್ ಪಾಯಿಂಟ್ ಸಿಕ್ಸ್ ಇದೆ ಅಂತ ಹೇಳಿದ್ದು ರೀಸೆಂಟಾಗಿ ಡಾಕ್ಟರ್. ಅದಕ್ಕೋಸ್ಕರ ಅದಿತಿಯ ಒಂದು ಫುಡಲ್ಲೂ ಸಹ ಸಾಕಷ್ಟು ಬದಲಾವಣೆ ನಾನು ಮಾಡ್ತಾ ಇದ್ದೀನಿ. ಅಂತಂದರೆ ಫುಡ್ ವಿಚಾರದಲ್ಲಿ ರಕ್ತ ಹೆಚ್ಚಿಸುವಂತಹ ಒಂದು ಆಹಾರನ ನಾನು ಅದಿತಿಗೆ ಕೊಡ್ತಾ ಇದ್ದೀನಿ. ಸೊ ಈ ಒಂದು ನುಗ್ಗೆಕಾಯಿ ಸೂಪ್ಗೆ ಬೇಕಾಗಿರೋದು ನುಗ್ಗೆಕಾಯಿ ಆ್ಯಂಡ್ ಚಿಕ್ಕ ಗಾತ್ರದ ಈರುಳ್ಳಿ. ಅಂತಂದರೆ ನಾನು ಇಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ ಆ್ಯಂಡ್ ಒಂದು ಅರ್ಧ ಟೊಮ್ಯಾಟೊನ ತೊಗೊಂಡಿದ್ದೀನಿ. ಅದಿತಿ ಎದ್ದು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ರು. ನಾನು ಅದಿತಿಗೆ ಹೇಳ್ದೆ, ಇವತ್ತು ಅದಿತಿ ಮಮ್ಮ ಸೂಪ್ ಮಾಡಿಕೊಡ್ತಾರೆ. ಅವ್ರಿಗೆ ಸೂಪ್ ಅಂತಂದರೆ ತುಂಬ ಇಷ್ಟ. Mutton soup, chicken soup, fish soup ಸಹ ಮಾಡ್ತೀನಿ. ಅಂತಂದರೆ ಫಿಶ್ ಸಾಂಬಾರನ್ನ ಮಾಡಿದಾಗ ಇನ್ನೇನು ಫಿಶ್ ಹಾಕಿದ ತಕ್ಷಣ ಖಾರ ಹಾಕಲ್ಲ ನಾನು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಇರುತ್ತಲ್ಲ ಫಿಶ್ ಎಣ್ಣೆ, ಅದನ್ನು ತೊಗೊಂಡು ಅದಿತಿಗೆ ಅನ್ನದಲ್ಲಿ ಮಿಕ್ಸ್ ಮಾಡಿ ಆ್ಯಂಡ್ ಮುದ್ದೆಯಲ್ಲಿ ಹೊರಳಿಸಿ ಅದಿತಿಗೆ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಸೂಪ್ ಅಂತಂದರೆ it's her favourite. ಅದಿತಿಗೆ ಹೇಳಿದೆ, ಅದಿತಿ ಮಮ್ಮ ಸೂಪ್ ಮಾಡ್ತಿದ್ದಾರೆ ಅಂತ. ಅವ್ರ ಪಾಡಿಗೆ ಅವರು ಟಾಂಗ್ಸು ಮತ್ತು ಬಾಲ್ನ ಇಟ್ಕೊಂಡು ಆಟ ಆಡ್ತಿದ್ರು. ನಾನು ಸೂಪ್ಗೆಲ್ಲ ರೆಡಿ ಮಾಡಿಕೊಂಡು ಸೂಪ್ ಮಾಡೋದಕ್ಕೆ ಶುರು ಮಾಡಿದೆ. ಮೊದಲಿಗೆ ನಾವು ಈ ಮೂರು ಪದಾರ್ಥಗಳನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಪ್ಯಾನ್ ಅಂತಂದರೆ ನಾನು ಚಿಕ್ಕ ಕುಕ್ಕರಲ್ಲಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಂತಂದರೆ ಇದನ್ನು ನಾವು ಮೂರರಿಂದ ನಾಲ್ಕು ವಿಷಲ್ ಹಾಕಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನುಗ್ಗೆಕಾಯಿ ಬೇಯೋದಿಲ್ಲ. ಆ್ಯಂಡ್ ಈಗ ನಮ್ಮ ಒಂದು ಟೈಮ್ ಆಲ್ಮೋಸ್ಟ್ ಕಡಿಮೆನೇ ಇರುತ್ತಲ್ಲ, ಬೇರೆದಕ್ಕೂ ನಮ್ಮ ಟೈಮ್ ನೀಡಬೇಕಾಗತ್ತೆ. ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ರೆ ತ್ರೀ ವಿಷಲ್ ಕೂಗಿದ್ರೆ ಈ ಒಂದು ನುಗ್ಗೆಕಾಯಿಯೂ ಸಹ ಚೆನ್ನಾಗಿ ಬೆಂದಿರತ್ತೆ. ಅದಾದಮೇಲೆ procedure will be very easy, ಯಾವುದೇ ರೀತಿ ಕಷ್ಟ ಅನಿಸೋದಿಲ್ಲ. ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಈ ನುಗ್ಗೆಕಾಯಿ ಸೂಪ್ ರೆಡಿ ಆಗುತ್ತೆ. ಈ ನುಗ್ಗೆಕಾಯಿ ತುಂಬ ನ್ಯೂಟ್ರಿಯೆಂಟಿಂದ ಕೂಡಿದೆ. ವಿಟಮಿನ್ ಎ, ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ಡ್ರಮ್ ಸ್ಟಿಕ್ಕಲ್ಲಿ ಅಂತಂದರೆ ನುಗ್ಗೆಕಾಯಲ್ಲಿ ಮಕ್ಕಳಿಗೆ ಸಿಗಬೇಕಾಗಿರುವಂತಹ ಎಲ್ಲ ರೀತಿಯಾದ ಪೌಷ್ಟಿಕಾಂಶ ಇರೋದ್ರಿಂದ ಮಕ್ಕಳಿಗೆ ನಾವು ಇದನ್ನು ಕೊಡ್ಬೋದು. ಯಾವಾಗಿಂದ ಈ ನುಗ್ಗೆಕಾಯಿನ ಕೊಡ್ಬೋದು ಅಥವಾ ನುಗ್ಗೆಕಾಯಿ ಸೂಪ್ನ ಕೊಡ್ಬೋದು ಅಂತಂದರೆ ಒಂಬತ್ತು ತಿಂಗಳಿಂದ ಕೊಡ್ಬೋದು. ಅದಿತಿ ನಾನು ಏನೋ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತಲ್ಲ ಸೂಪ್ ಅಂತ ಹೇಳಿದೆ. ಆವಾಗ ಅದಿತಿ ನಾನು ನೋಡ್ತೀನಿ ಮಮ್ಮ, ನಾನು ನೋಡ್ತೀನಿ ಅಂತ ಬಂದು ಕುತ್ಕೊಂಡ್ರು. ಯೂಶಲಿ ನಾನು ಈ ರೀತಿ ಅಡುಗೆ ಮಾಡುವಾಗ ಅದಿತಿನ ಪಕ್ಕದಲ್ಲೇ ಸ್ಲ್ಯಾಬಲ್ಲೇ ಕೂರಿಸ್ಕೊಳ್ತೀನಿ. ಆ್ಯಂಡ್ ಅದಿತಿಗೆ ಹೇಳಿ ಕೊಟ್ಟಿದ್ದೀನಿ ದಟ್ ಅದಿತಿ ಮುಟ್ಟಬಾರ್ದು, ಸುಟ್ಟತ್ತೆ ಸುಡತ್ತೆ, ಬಿಸಿ ಇರತ್ತೆ, ಮುಟ್ಟಬಾರ್ದು ಅಂತ. ಅದಿತಿಗೆ ಆ ಲಿಮಿಟೇಷನ್ಸ್ ಗೊತ್ತಿದೆ. ಯಾವುದೇ ರೀತಿ ಅದಿತಿ ಅವ್ರಿಗೂ ಪೆಟ್ ಮಾಡೋದಿಲ್ಲ ಆ್ಯಂಡ್ ನನಗೂ ಸಹ ತೊಂದರೆ ಮಾಡೋದಿಲ್ಲ. ಆರಾಮಾಗಿ ಕೂತ್ಕೊಳ್ತಾರೆ. ಆ್ಯಂಡ್ ಅವರು ಅವ್ರಿಗೆ ಒಂದು ಕಂಫರ್ಟ್ ಆ್ಯಂಡ್ ಫ್ರೀಡಮ್ ಇದೆ ದಟ್ ಯಾವಾಗ ಬೇಕಾದರೂ ಅದಿತಿ ಬಂದು ಕುತ್ಕೊಳ್ಬೋದು. ಆ್ಯಂಡ್ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಅವರು ಆಚೆ ಅಂತಂದರೆ ಇಳಿದ್ಬಿಟ್ಟು ಆಚೆ ಹೋಗ್ಬೋದು. ಆ ಕಂಫರ್ಟ್ನ ಅದಿತಿಗೆ ಇದೆ. ನಾನು ಇಲ್ಲ ಕುತ್ಕೊಳ್ಳೇಬೇಕು, ಇಲ್ಲ ಬರಲೇಬಾರ್ದು ಅನ್ನುವಂಥ ರಿಸ್ಟ್ರಿಕ್ಷನ್ ಅದಿತಿಗೆ ನಾನು ಮಾಡೋದಿಲ್ಲ. It's her decision. ಅವ್ರಿಗೆ ಬರಬೇಕು, ಕುತ್ಕೊಳ್ಬೇಕು ಅಂತ ಅನ್ಸಿದ್ರೆ ಬಂದು ಕುತ್ಕೊಳ್ತಾರೆ, ಇಲ್ಲ ಅಂತಂದರೆ ಅವ್ರು ಆರಾಮಾಗಿ ಆಚೆ ಆಟ ಆಡ್ತಿರ್ತಾರೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ನಾನು ಅಂತಂದರೆ ಒಂದು ಸ್ವಲ್ಪ ರೋಸ್ಟ್ ಆಗಿದೆ ಅಂತ ಅನ್ನುವಂಥ ಸಮಯದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಆ್ಯಂಡ್ ಕ್ಯೂಮಿನ್ ಸೀಡ್ ಅಂತಂದರೆ ಜೀರಾ ಪೌಡರ್, ಪೆಪ್ಪರ್ ಆ್ಯಂಡ್ ಜೀರಾ ಪೌಡರ್ನ ಹಾಕ್ಕೊಂಡು ನಾನು ಅಂದರೆ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಕೊಂಡು ನಾನು ಇದನ್ನು ಕ್ಲೀನಾಗಿ ಟೇಸ್ಟ್ ನೋಡಿದೆ ಅಂತಂದರೆ ಕರೆಕ್ಟಾಗಿದೆಯಾ ಮಗುಗೆ ಅಂತ. ಅದಿತಿ ಮತ್ತು ಅದಿತಿ ತಮ್ಮ ಇಬ್ಬರೂ ಕುಡಿತಾರೆ, ಅದಕ್ಕೋಸ್ಕರ ತುಂಬ ಖಾರ ಮಾಡಬಾರ್ದು. ಅದಕ್ಕೋಸ್ಕರ ಲಿಮಿಟೆಡ್ ಖಾರ ಹಾಕಿ ಅಂತಂದರೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ನಾನು ಪೆಪ್ಪರ್ ಆ್ಯಂಡ್ ಜೀರಾ ಪೌಡರ್ನ ಹಾಕಿ ಒಂದು ತ್ರೀ ಟು ಫೋರ್ ವಿಷಲ್ಸ್ನ ಹಾಕಿಸ್ಕೊಂಡಿದ್ದೀನಿ. Aditi full enjoy, soup ready ಆಯಿತು, ಸೂಪ್ ರೆಡಿ ಆಯಿತು ಅಂತ ನಾನು ಹೇಳ್ತಾ ಇದ್ದೆ. ಇನ್ನು ಫೈವ್ ಮಿನಿಟ್ಸಲ್ಲಿ ಸೂಪ್ ರೆಡಿ ಆಗುತ್ತೆ ಅಂತ. ಆಲ್ಮೋಸ್ಟ್ ಸೂಪ್ ರೆಡಿ ಆಗ್ತಿತ್ತು, ಆಲ್ರೆಡಿ ಮಳೆ ಬರ್ತಿತ್ತು. I was so happy, ಇನ್ನೇನು ಮಳೆ ಬರ್ತದೆ ಈ ಟೈಮಲ್ಲಿ ಮಕ್ಕಳಿಗೆ ಸೂಪ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೂ ಎಂಜಾಯ್ ಮಾಡಿ ಕುಡಿತಾರೆ. ಆ್ಯಂಡ್ ಈ ಎನ್ವೈರ್ಮೆಂಟ್ಗೆ ಈ ರೀತಿ ಸೂಪ್ಸ್ನ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಬ್ರೆಸ್ಟ್ ಫೀಡಿಂಗ್ ಮಾಮೀಸು ಸಹ ಈ ಸೂಪ್ನ ಕುಡಿಬೋದು. ಇದರಿಂದ ಎದೆ ಹಾಲು ಸಹ ತುಂಬ ಚೆನ್ನಾಗಿ ಆಗುತ್ತೆ. ಏನಕ್ಕಂತಂದರೆ ಇದರಲ್ಲಿ ಜೀರಾ ಇರುತ್ತೆ ಆ್ಯಂಡ್ ನುಗ್ಗೆಕಾಯಿ ತಾಯಂದಿರಿಗೆ ಎದೆ ಹಾಲನ್ನು ಹೆಚ್ಚಿಸುತ್ತೆ. ತುಂಬ ಒಳ್ಳೆಯದು ನುಗ್ಗೆಕಾಯಿ. ಹೀಟ್ ಆಗುತ್ತೆ ಹೌದು, ಆದರೆ ಈ ಬಾಣಂತನ ಟೈಮಲ್ಲಿ ನಮಗೆ ಹೀಟ್ ಆದ್ರೇ ಅಲ್ವಾ ತುಂಬ ಚೆನ್ನಾಗಿ ಹಾಲು ಬರೋದು. ಅದಕ್ಕೋಸ್ಕರ ಇದು ಬಾಣಂತನ ಅಂತಂದರೆ ಬಾಣಂತನ ಟೈಮಲ್ಲೂ ನೀವು ನುಗ್ಗೆಕಾಯಿನ ತೊಗೊಳ್ಬೋದು.
ಆ್ಯಂಡ್ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿದ್ರು ನುಗ್ಗೆಕಾಯಿನ ತೊಗೊಳ್ಬೋದು. ನಾನು ನುಗ್ಗೆಕಾಯಿ ಸೂಪ್ನ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ನಾನು ಇದನ್ನು ಕುಡಿಬಹುದು ಅಂತ. ಈ ಸೂಪ್ ರೆಡಿ ಆಯಿತು ಅಂತಂದರೆ ಚೆನ್ನಾಗಿ ನುಗ್ಗೆಕಾಯಿ, ಟೊಮ್ಯಾಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಇವಾಗ ಏನು ಮಾಡ್ಕೊಳ್ಬೇಕು ಅಂತಂದರೆ ನಾನೊಂದು ಮಿಕ್ಸರ್ ಜಾರ್ನ ತೊಗೊಂಡು ಈ ನುಗ್ಗೆಕಾಯಿಯಲ್ಲಿರುವಂತಹ ಪಲ್ಪ್ನೆಲ್ಲ ನಾನು ಸಪ್ರೇಟ್ ಮಾಡಿ ತೊಗೊಳ್ತೀನಿ. ಮೊದಲಿಗೆ ನಾನು ಟೊಮ್ಯಾಟೊ ಮತ್ತು ಈರುಳ್ಳಿ ಬೆಂದಿರುತ್ತೆಲ್ಲ ಅದನ್ನೆಲ್ಲ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನನಗೆ ಅಂತಂದರೆ ಸು ಸ್ವಲ್ಪ ಸ್ಪೂನಲ್ಲೇ ಹಾಕ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ, ಬಟ್ ಬರ್ತಾರಿಲ್ಲ. ಅದಕ್ಕೋಸ್ಕರ ನಾನು ಇದಕ್ಕೆ ನಾನು ತೊಗೊಳ್ತಾ ಇರೋದು ಒಂದು ಸ್ಟ್ರೈನರು, ಒಂದು ಬೌಲ್ನ ತೊಗೊಳ್ತಾ ಇದ್ದೀನಿ. ಸ್ಟ್ರೈನರ್ನ ಸಹಾಯದಿಂದ ಕಂಪ್ಲೀಟ್ ಸೂಪ್ನ ನಾನು ಬೌಲ್ಗೆ ಸ್ಟ್ರೈನ್ ಮಾಡ್ಕೊಂಡ್ಬಿಟ್ರೆ ಆ ಸ್ಟ್ರೈನರಲ್ಲಿ ನುಗ್ಗೆಕಾಯಿ, ಟೊಮ್ಯಾಟೊ ಮತ್ತು ಈರುಳ್ಳಿ ಸ್ಟ್ರೈನ್ ಆಗುತ್ತೆ. ಅದನ್ನು ನಾನು ಮಿಕ್ಸರ್ ಜಾರ್ಗೆ ಈಸಿಲಿ ಈಸಿಯಾಗಿ ಹಾಕ್ಕೊಳ್ಬೋದು. ಯಾವುದೇ ರೀತಿ ಏನು ಕಷ್ಟಪಡಬೇಕಾಗಿಲ್ಲ, ಸೋಸ್ಬೇಕಾಗಿಲ್ಲ ಅಲ್ವಾ. ಕೈಯಲ್ಲಿ ಸ್ಪೂನಿಂದ ಎತ್ತಾಕಿದ್ರೆ ಒಂದೊಂದ್ಸಲ ಕರೆಕ್ಟಾಗಿ ಬರೋದಿಲ್ಲ, ಜಾರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಕೊಂಡೆ. ನೀವು ನಿಮ್ಮ ಮಕ್ಕಳಿಗೆ ಒಂಬತ್ತು ತಿಂಗಳಿಂದ ಈ ಸೂಪ್ನ ಮಾಡಿ ಕೊಡ್ಬೋದು. ತುಂಬ ಒಳ್ಳೆಯದು ಮಕ್ಕಳಿಗೆ. Vitamin A, vitamin K, vitamin C ಸಿಗುತ್ತೆ. Rich in protein. ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಆಗ್ತಿದೆ, ನಮ್ಮ ಮಗು ಸರಿಯಾಗಿ ಪೂಪ್ನ ಪಾಸ್ ಮಾಡೋದಿಲ್ಲ, ಹತ್ತು ದಿನ ಆದರೂ ಮಾಡೋದಿಲ್ಲ, ಏಳು ದಿನ ಆದರೂ ಮಾಡೋದಿಲ್ಲ ಅಂತ ನನಗೆ ತುಂಬ ಮೆಸೇಜ್ ಮಾಡಿ ಕೇಳ್ತಿರ್ತೀರ ಅಲ್ವಾ ಇನ್ಸ್ಟಾಗ್ರಾಮಲ್ಲಿ. ನೀವು ಇದನ್ನು ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಚೆನ್ನಾಗಿ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ಕುಡಿತಾರೆ. ಆ್ಯಂಡ್ ವೆರಿ ಈಸಿ, ಯಾವುದೇ ರೀತಿ ಕಷ್ಟ ಅಂತ ಅನಿಸಲ್ಲ, ನಿಮಗೂ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಆ್ಯಂಡ್ ಜಾಸ್ತಿ ಟೈಮ್ ಸಹ ಬೇಡ. ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸ್ಗೆ ಈ ಸೂಪ್ ರೆಡಿ ಆಗುತ್ತೆ. ಮೋರ್ ಇಂಪಾರ್ಟೆಂಟ್ಲಿ ಇದು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ. ಸೊ ನೀವು ಆರಾಮಾಗಿ ಈ ಸೂಪ್ನ ವೀಕ್ಲಿ ಒನ್ಸ್ ಬೇಡ, ಏನಕ್ಕಂತಂದರೆ ಇದು ಎಕ್ಸೆಸ್ ಈಟ್ ಆಗುತ್ತೆ ಮಕ್ಕಳಿಗೆ. ಈ ರೀತಿ ಮಳೆ ಇದ್ದಾಗ ನೀವು ಫಿಫ್ಟೀನ್ ಡೇಸ್ ಒನ್ಸ್ ಈ ಸೂಪ್ನ ಕೊಡ್ಬೋದು. ಸಾಕಷ್ಟು ಬೇರೆ ಸೂಪ್ಗಳು ಸಹ ಇದೆ. ನಾನು ಅದಿತಿಗೆ ಟೊಮ್ಯಾಟೊ ಸೂಪ್ ಮಾಡ್ಕೊಡ್ತೀನಿ, ಚಿಕನ್ ಸೂಪ್, ಮಟನ್ ಸೂಪ್, ಕಾಲು ಸೂಪ್, ಈ ರೀತಿ ಸೂಪ್ನ ಮಾಡ್ಕೊಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಈ ಡ್ರಮ್ ಸ್ಟಿಕ್ ಸೂಪ್ನ ಇವತ್ತು ಹೇಗಿದ್ರೂ ಡ್ರಮ್ ಸ್ಟಿಕ್ ಇತ್ತು ಅಂತಂದರೆ ನುಗ್ಗೆಕಾಯಿ ಇತ್ತಲ್ವಾ, ಸೊ ಅದಕ್ಕೋಸ್ಕರ ಅದಿತಿಗೆ ನುಗ್ಗೆಕಾಯಿ ಸೂಪ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸ್ಟ್ರೈನ್ ಮಾಡಿಕೊಂಡೆ ಟೊಮ್ಯಾಟೊ ಮತ್ತು ಈರುಳ್ಳಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಗ್ಗೆಕಾಯಿ ಎಲ್ಲನೂ ಬೆಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ತಿದ್ದೆ. ಕೆಲವೊಂದ್ಸಲ ಒಂದು ಒಂದು ಬೆಂದಿರಲ್ಲ, ತುಂಬ ಬಲ್ತಿದ್ರೆ ಬೆಂದಿರಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಚೆಕ್ ಮಾಡಿಕೊಂಡೆ, ಎಲ್ಲನೂ ಬೆಂದಿತ್ತು. ನೀವಿಲ್ಲಿ ನೋಡಬಹುದು, ಈಗ ಸೂಪ್ ಒಂದು ಸಪ್ರೇಟ್ ಬೌಲಲ್ಲಿ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಸಪ್ರೇಟ್ ಪ್ಲೇಟಲ್ಲಿ ನಾನು ನುಗ್ಗೆಕಾಯಿ ಎಲ್ಲ ಬೆಂದಿರುವಂತಹ ನುಗ್ಗೆಕಾಯಿನ ನಾನು ಒಂದು ಸಪ್ರೇಟಾಗಿ ಅದನ್ನು ಸಹ ಇಟ್ಕೊಂಡಿದ್ದೀನಿ. ಇದನ್ನು ಸ್ಪೂನ್ ಸಹಾಯದಿಂದ ನಾನು ಈ ಪಲ್ಪ್ನ ತಗೊಂಡು ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ತೀನಿ. ಆಲ್ರೆಡಿ ಮಿಕ್ಸರ್ ಜಾರಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿ ಇದೆ ಅಂತಂದರೆ ನಾನು ಇದಕ್ಕೆ ತೊಗೊಂಡಿರೋದು ಸಾಂಬಾರು ಈರುಳ್ಳಿ. ಹೌದು, ಸಾಂಬಾರು ಈರುಳ್ಳಿನ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ದೊಡ್ಡ ಈರುಳ್ಳಿ ಬಳಸೋದಕ್ಕಿಂತ ಸಾಂಬಾರು ಈರುಳ್ಳಿನ ಬಳಸಿ ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ಈ ರೀತಿ ಕೈಯಲ್ಲೇ ತೊಗೊಳ್ಬಹುದು ಅಥವಾ ನೀವು ಸ್ಪೂನ್ ಸಹಾಯದಿಂದನೂ ತೊಗೊಳ್ಬೋದು. ಕೈಯಲ್ಲೇ ತೊಗೊಳ್ಳೋದಕ್ಕೆ ಸ್ವಲ್ಪ ಜಾರ್ತಾ ಇತ್ತು, ಅದಕ್ಕೋಸ್ಕರ ನಾನು ಸ್ಪೂನಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ನಾನು ಸ್ಪೂನಲ್ಲೇ ಸ್ಕ್ರೇಪ್ ಮಾಡಿಕೊಂಡೆ. ವೆರಿ ಈಸಿ, ಯಾವುದೇ ರೀತಿ ಕಷ್ಟ ಅನಿಸೋದಿಲ್ಲ ನಿಮಗೂ ಸಹ ಮಾಡೋದಕ್ಕೆ.
ಒಂದು ನಾನು ತೊಗೊಂಡಿದ್ದಂತಹ ಒಂದು ನುಗ್ಗೆಕಾಯಿ ಕ್ವಾಂಟಿಟಿ ಜಸ್ಟ್ ನಾಲ್ಕು ಚಿಕ್ಕ ಚಿಕ್ಕ ಗಾತ್ರದ ನಾಲ್ಕು ಒಂದು ನುಗ್ಗೆಕಾಯಿನ ತೊಗೊಂಡಿದ್ದೆ. ಮೊನ್ನೆ ಸಾಂಬಾರು ಮಾಡಿದ್ದೆ ನುಗ್ಗೆಕಾಯ್ದು, ಸೊ ಅದು ಅದಿತಿಗೋಸ್ಕರನೇ ಸಪ್ರೇಟಾಗಿ ಇಟ್ಟಿದ್ದೆ ಸೂಪ್ ಮಾಡ್ಕೊಡೋಣ ಅಂತ. ಎನಿವೇ ಇವತ್ತು ಮಳೆ ಬರಂಗೆ ಆಗಿತ್ತು, ಅದಿತಿ ಆರಾಮಾಗಿ ಇವತ್ತು ಆಟ ಆಡ್ಕೊಂಡು ಬಂದಿದ್ದಾರೆ. ತುಂಬ ಒಂದು ಗ್ರಾಸ್ ಮೋಟರಲ್ಲಿ ಅದಿತಿ ತುಂಬ ಸ್ಪೆಂಡ್ ಮಾಡಿದ್ದಾರೆ ಅವರ ಎನರ್ಜಿ. ಅದಕ್ಕೋಸ್ಕರ ಇದನ್ನು ಕೊಟ್ಟರೆ ಅದಿತಿಗೆ ಎನರ್ಜಿನೂ ಫಿಲ್ ಆಗುತ್ತೆ ಆ್ಯಂಡ್ ರಕ್ತನೂ ಸಹ ಸೇರುತ್ತೆ ಈ ಒಂದು ನುಗ್ಗೆಕಾಯಿ ಸೂಪ್ ಕೊಡೋದ್ರಿಂದ. ಇದು rich in iron, rich in protein and complete nutrients ಇದರಲ್ಲಿ ಇರುತ್ತೆ ನುಗ್ಗೆಕಾಯಲ್ಲಿ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ತುಂಬ ಒಳ್ಳೆಯದು. ಅದಿತಿಗೆ ನುಗ್ಗೆಕಾಯಿನೂ ಅದೇ ರೀತಿ ಇಷ್ಟಪಟ್ಟು ತಿಂತಾರೆ. ಆದರೆ ಸೂಪ್ ಮಾಡಿಕೊಟ್ರೆ ಮಳೆಗೆ ತುಂಬ ಚಳಿ ಚಳಿ ಇರುತ್ತೆ, ಮಳೆ ಟೈಮಲ್ಲಿ ಸೂಪ್ ಕುಡಿಯೋದೇ ಚಂದ ಅಲ್ವಾ, ಅದಕ್ಕೋಸ್ಕರ ಸೂಪ್ ಮಾಡಿದೆ ನಾನು. ಕಾನ್ಸ್ಟಿಪೇಷನ್ ಏನಾದರೂ ನಿಮ್ಮ ಮಕ್ಕಳು ಫೇಸ್ ಮಾಡ್ತಿದ್ರೆ ನೀವು ನುಗ್ಗೆಕಾಯಿನ ಹಾಗೇನೆ ಮಕ್ಕಳಿಗೆ ಜಗ್ಯೋದಕ್ಕೆ ಕೊಡ್ಬೋದು. ಅಂತಂದರೆ ಬೇಯಿಸಿ ಸ್ವಲ್ಪ ಉಪ್ಪು ತುಪ್ಪನ ಹಾಕಿ ಒಂದು ಸ್ವಲ್ಪ ಬಾಣಲಿಗೆ ಹಾಕಿ ರೋಸ್ಟ್ ಮಾಡಿ ಕೊಡಿ. ಇದರಿಂದ ಮಕ್ಕಳಿಗೆ ಹಲ್ಲು ಬರ್ತಿರುವಾಗ ಟೀತಿಂಗ್ಗೂ ಸಹ ಈ ನುಗ್ಗೆಕಾಯಿ ಹೆಲ್ಪ್ ಮಾಡುತ್ತೆ ಮತ್ತು ಮಕ್ಕಳಿಗೆ ರಕ್ತ ಕಡಿಮೆ ಇದ್ರೂ ರಕ್ತ ಹೆಚ್ಚಿಸುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಸರಿಯಾಗಿ ಮಕ್ಕಳು ಪೂಪೆ ಪಾಸ್ ಮಾಡ್ತಿಲ್ಲ, ಗಟ್ಟಿಯಾಗಿ ಪೂಪ್ ಪಾಸ್ ಮಾಡ್ತಿದ್ದಾರೆ, ಎಷ್ಟೇ ನೀರು ಕೊಟ್ಟರು ಸಹ ಮಕ್ಕಳು ಕಕ್ಕನ ತುಂಬ ಗಟ್ಟಿ ಮಾಡ್ತಿದ್ದಾರೆ, ತುಂಬ ಮುಕ್ತಿದ್ದಾರೆ ಕಕ್ಕ ಮಾಡುವಾಗ, ಈ ರೀತಿ ಎಲ್ಲ ಮಕ್ಕಳು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ರೆ ನೀವು ಮಕ್ಕಳಿಗೆ ನುಗ್ಗೆಕಾಯಿನ ಪ್ಲ್ಯಾನ್ ಮಾಡ್ಬೋದು. ವೀಕ್ಲಿ ಒನ್ಸ್ ಒಂದೇ ಒಂದು ನುಗ್ಗೆಕಾಯಿ ಪೀಸ್ನ ಮಕ್ಕಳಿಗೆ ಕೊಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ರೀತಿ ಎಲ್ಲ ಪಲ್ಪ್ನ ತೊಗೊಂಡೆ ನಾನು, ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಸಿಪ್ಪೆನ ಸೈಡಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ಒಂದು ಸ್ಪೂನ್ನ ಯೂಸ್ ಮಾಡಿಕೊಂಡ್ರೆ ನಾವು ಅದರಲ್ಲಿರುವಂತಹ ಕಂಪ್ಲೀಟ್ ಪಲ್ಪ್ನ ನಾವು ಒಂದು ಸ್ಕ್ರೇಪ್ ಮಾಡ್ಕೊಳ್ಬೋದು. ಅದನ್ನು ನಾನು ಒಂದು ಒಂದೇ ಒಂದು ಜರ್ ಅಂತ ಒಂದು ವಿಪ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಇದು ಫೈನ್ ಪೇಸ್ಟ್ ಆಗಿದೆ. ಈ ಫೈನ್ ಪೇಸ್ಟ್ನ ನಾನು ಸೂಪ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಹೌದು, ಈ ಫೈನ್ ಪೇಸ್ಟ್ನ ಸೂಪ್ಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನುಗ್ಗೆಕಾಯಿಯಲ್ಲಿರುವಂತಹ ಈರುಳ್ಳಿಯಲ್ಲಿ ಮತ್ತು ಆ ಒಂದು ಟೊಮ್ಯಾಟೊ ತೊಗೊಂಡಿದ್ನಲ್ಲ ಅದರಲ್ಲಿ ಇರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ ಸೂಪ್ಗೆ ಆ್ಯಡ್ ಆಗಿರುತ್ತೆ. ಅದನ್ನು ನಾವು ಮಕ್ಕಳಿಗೆ ಕೊಡಬಹುದು. ವೆರಿ ಈಸಿ ಅಲ್ವಾ, ಎಷ್ಟು ಕಷ್ಟ ಅಂತ ನಾನು ಆ್ಯಕ್ಚುಲಿ ಮುಂಚೆ ಇದನ್ನು ಟ್ರೈ ಮಾಡೋದಕ್ಕಿಂತ ಮುಂಚೆ ನುಗ್ಗೆಕಾಯಲ್ಲಿ ಸೂಪ್ ಮಾಡ್ಬೋದಾ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಎಲ್ಲ ಹೇಳ್ಕೊಟ್ರು ತುಂಬ ಈಸಿ, ಮಾಡ್ಬೋದು, ಮಾಡಿಕೊಡು ಅಂತ ಹೇಳಿದಾಗ ಅದಕ್ಕೆ ತುಪ್ಪ ಹಾಕಿ ಲಾಸ್ಟಲ್ಲಿ ಬಿಸಿ ಬಿಸಿ ಸೂಪ್ಗೆ ತುಪ್ಪ ಹಾಕಿದ್ರೆ ತುಂಬ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಅದಿತಿಗೆ ತುಂಬ ಇಷ್ಟ. ಆಚೆ ಮಳೆ ಬರ್ತಾಯಿತ್ತು, ಮಳೆ ಬಂದು ಇನ್ನೇನು ಸ್ವಲ್ಪ ನಿಲ್ಲೋ ಅಂತಹ ಟೈಮ್ಗೆ ನಾನು ಆಚೆ ಕರ್ಕೊಂಡು ಹೋಗಿ ಅದಿತಿಗೆ ಫೀಡ್ ಮಾಡಿಸ್ದೆ. ತುಂಬ ಎಂಜಾಯ್ ಮಾಡ್ಕೊಂಡು ಅದಿತಿ ಈ ಸೂಪ್ನ ಕುಡಿದ್ರು. ಈ ಸೂಪ್ ಬರೀ ಮಕ್ಕಳ ಒಂದು ಕಾನ್ಸ್ಟಿಪೇಷನ್ಗಷ್ಟೇ ರಿಲೀಫ್ ಅಲ್ಲ, ಅಥವಾ ಒಂದು ಏನು ರಕ್ತ ಹೆಚ್ಚಿಸುವಂತಹ ಸೂಪ್ ಅಷ್ಟೇ ಅಲ್ಲ. ಈ ಸೂಪ್ನ ಮಕ್ಕಳಿಗೆ ಕೊಡೋದ್ರಿಂದ ಕೋಲ್ಡ್ ಆ್ಯಂಡ್ ಕಾಫ್ ಸಹ ರಿಲೀಫ್ ಆಗುತ್ತೆ, ಅಥವಾ ಕೋಲ್ಡ್ ಆ್ಯಂಡ್ ಕಾಫ್ ಬರದೇ ಇರೋದಕ್ಕೂ ಸಹ ಈ ಒಂದು ಸೂಪ್ ತಡೆಗಟ್ಟುತ್ತೆ. ಹೌದು, ಒಂದು ಪ್ರಿಕಾಷನರಿ ಮೆಷರ್ ಆಗಿ ನಾವು ಈ ಸೂಪ್ನ ಯೂಸ್ ಮಾಡ್ಬೋದು. ಈ ಒಂದು ವೆದರಲ್ಲಿ ಮಕ್ಕಳಿಗೆ ಕೋಲ್ಡ್ ಆಗೋದು, ಕಾಫ್ ಆಗೋದು ಕಂಪ್ಲೀಟ್ಲಿ ಕಾಮನ್, ಯಾವುದೇ ರೀತಿ ಭಯ ಪಡುವಂತಹ ಅವಶ್ಯಕತೆ ಇಲ್ಲ.
ಈ ಸೂಪ್ನ ನಾವು ಮಕ್ಕಳಿಗೆ ಮಾಡಿಕೊಟ್ಬಿಟ್ರೆ ಖಂಡಿತವಾಗ್ಲೂ ಇಷ್ಟಪಟ್ಟು ಕುಡಿತಾರೆ ಆ್ಯಂಡ್ ಮಕ್ಳಿಗೂ ಇದು ಪ್ರಿಕಾಷನರಿ ಮೆಷರ್ ಆಗುತ್ತೆ. ಅದಿತಿ ತುಂಬ ಎಂಜಾಯ್ ಮಾಡಿದ್ರು. ಯಾವುದನ್ನೇ ನಾನು ಒಂದು ಡಿಶ್ನ ಮಾಡಿದಾಗ ಅದು ತುಂಬ ಚೆನ್ನಾಗಿದ್ದರೆ ಮಾತ್ರ ಅದಿತಿ ಸೂಪರ್ ಅಂತ ಹೇಳ್ತಾರೆ. ಅದಿತಿನೂ ಸೂಪ್ನ ಸೂಪರ್ ಅಂತ ಹೇಳಿ ಕುಡಿತಾ ಇದ್ರು. ನಂಗೆ ತುಂಬ ಇಷ್ಟ ಆಗುತ್ತೆ ಅದಿತಿ ಎಂಜಾಯ್ ಮಾಡಿದ್ರೆ ಈ ರೀತಿ ಸೂಪ್ಗಳನ್ನ, ಅಥವಾ ಏನೇ ಮಾಡಿದ್ರು ಮಕ್ಕಳಿಗೆ ಪ್ರತಿಯೊಬ್ಬ ತಾಯಿಗೂ ಅದೇ ರೀತಿ ಅಲ್ವಾ. ನಾವು ಮಾಡಿರುವಂತಹ ಡಿಶ್ನ ಮಕ್ಕಳು ಎಂಜಾಯ್ ಮಾಡಿಕೊಂಡು ಅದನ್ನು ಸ್ವಾದಿಸಿದ್ರೆ ಅಂತಹ ಖುಷಿ ಮುಂದೆ ಏನೂ ಇಲ್ಲ. ಏನು ಏನು ಎಂತಹ ಕಷ್ಟ ಬಂದ್ರೂ ಸಹ ತಾಯಂದಿರಿಗೆ ಆ ಒಂದು ಖುಷಿ ಬೇಕು ಅಂತ ಅನಿಸುತ್ತೆ. ಎಷ್ಟೇ ಬ್ಯುಸಿ ಇದ್ರೂ ಮಕ್ಕಳಿಗೆ ಅಡುಗೆ ಮಾಡಿಕೊಡ್ತಾರೆ, ಅಥವಾ ಅಂದರೆ ಅವ್ರಿಗೆ ಬೇಕಾಗಿರುವಂತಹ ಒಂದು ಫುಡ್ ರೆಸಿಪೀಸ್ನ ಪ್ರತಿಯೊಬ್ಬ ತಾಯಂದಿರೂ ಸಹ ಟ್ರೈ ಮಾಡ್ತಿರ್ತಾರೆ. ನಾನು ಇದೇ ರೀತಿ ಅದಿತಿಗೆ ಬೆಳಗ್ಗೆ ಪಾರ್ಕ್ನ ಪ್ಲ್ಯಾನ್ ಮಾಡಿ, ಮಧ್ಯಾಹ್ನ ಬಂದು ಅಡುಗೆ ಎಲ್ಲ ಮಾಡಿ, ಅದಿತಿಗೆ ಒಂದು ನ್ಯಾಪ್ ಕೊಟ್ಟು ನನ್ನ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಈವ್ನಿಂಗ್ಗೆ ಅದಿತಿಗೆ ಈ ಸೂಪ್ನ ಮಾಡಿಕೊಟ್ಟೆ. ಆ ಕಡೆ ಮಳೆ ಬರ್ತಾ ಇದೆ, ಜಿಡಿತಾ ಇದೆ, ಈ ಕಡೆ ಅದಿತಿ ಸೂಪ್ ಕುಡಿತಾ ಇದ್ದಾರೆ. What a combination ಅಂತ ನನಗನ್ನಿಸ್ತು. ಅದಿತಿ ಸೂಪ್ ಎಲ್ಲ ಕುಡಿದಾದ್ಮೇಲೆ ನಾನು ಸಹ ಸೂಪ್ ಕುಡಿದೆ. ಇದು ಬ್ರೆಸ್ಟ್ ಮಿಲ್ಕ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಮೇಲೆ ನಾನು ಹೇಗೆ ಕುಡಿದೇ ಇರಲಿ, ಅದಿತಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿದ್ದೀನಿ ಅಲ್ಲ, ಸೊ ನನಗೆ ಸೂಪ್ ಬೇಕೇ ಬೇಕಾಗತ್ತೆ ಅಂತಂದರೆ ನ್ಯೂಟ್ರಿಷಿಯಸ್ ಆಹಾರ ಪ್ರತಿಯೊಬ್ಬ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಅವರು ತಗೊಳ್ಳೋದು, ಆ ನ್ಯೂಟ್ರಿಷಿಯಸ್ ಆಹಾರನ ಅವರ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಾನು ಅದೇ ಒಂದು ಒಂದು ಇದರಲ್ಲಿ ಇರ್ತೀನಿ ಅಂತಂದರೆ ಯಾವ ಆಹಾರನ ತಗೊಂಡ್ರೆ ನನ್ನ ಒಂದು ಬ್ರೆಸ್ಟ್ ಮಿಲ್ಕ್ಗೆ ಹೆಲ್ಪ್ ಆಗುತ್ತೆ, ಬ್ರೆಸ್ಟ್ ಫೀಡಿಂಗ್ನ ಅದಿತಿಗೆ ತುಂಬ ಚೆನ್ನಾಗಿ ಮಾಡೋದಕ್ಕೆ ಯಾವ ಆಹಾರ ಸಹಾಯ ಮಾಡುತ್ತೆ ಅನ್ನುವಂಥ ಒಂದು ಒಂದು ಪ್ಲ್ಯಾನಿಂಗಲ್ಲಿ ನಾನು ಮಾಡ್ತಾ ಇರ್ತೀನಿ, ಅದನ್ನೇ ಫಾಲೋ ಸಹ ಮಾಡ್ತೀನಿ. So today was completely a fun day. ಪಾರ್ಕಲ್ಲಿ ಅದಿತಿ enjoy ಮಾಡಿದ್ರು. ಅದಿತಿನ ನೋಡಿ ನಾನು ಮಸ್ತಾಗಿ ಎಂಜಾಯ್ ಮಾಡಿದೆ. ಅದಿತಿ ತುಂಬ ಎಂಜಾಯ್ ಮಾಡೋದನ್ನು ನನಗೆ ನೋಡಿದ್ರೆ ಅದು ನನಗೆ ಫನ್ ಡೇ ಆಗಿರುತ್ತೆ. ಆ್ಯಂಡ್ ಈವ್ನಿಂಗ್ ಅದಿತಿ ಸೂಪ್ನ ಸಹ ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿದ್ರು, ಅದು ನನಗೆ ತುಂಬ ಎಂಜಾಯ್ ಆಗಿತ್ತು. So Monday was really a fun day for us. So ನಾಳೆ ಇನ್ನೊಂದು ಕಂಟೆಂಟ್ ಜೊತೆ ನಾನು ಸಿಗ್ತೀನಿ. ಇದೇ ರೀತಿ ಮಕ್ಕಳ ಒಂದು ಹೆಲ್ತ್ಗೆ ಹೆಲ್ಪ್ ಆಗುವಂತಹ ಫುಡ್ ರೆಸಿಪೀಸ್ ಮತ್ತು ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಹೆಲ್ಪ್ ಆಗುವಂತಹ ಫುಡ್ ರೆಸಿಪೀಸ್ ಮತ್ತು ಸೂಪ್ಗಳಿರಬಹುದು ಅಥವಾ ಹೋಮ್ ರೆಮಿಡೀಸ್ ಇರ್ಬೋದು, ಅದರ ಜೊತೆ ನಾನು ಪ್ರತಿದಿನ ನಿಮಗೆ ಸಿಗ್ತೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನನ್ನ ಕಂಟೆಂಟ್ಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಮಕ್ಕಳಿಗೆ ಬ್ರೈನ್ ಬೂಸ್ಟಿಂಗ್ ಫುಡ್ನ ಯಾವುದನ್ನು ಕೊಡಬೇಕು, ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿ ಆಗಬೇಕು ಅಂದರೆ ಯಾವ ಫುಡ್ನ ಕೊಡಬೇಕು ಅಂತ ಒಂದು ವಿಡಿಯೋನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನು ಒಂದ್ಸಲ ಚೆಕ್ ಮಾಡಿ. ನಾಳೆ ನಾನು ಸಿಗ್ತೀನಿ. Until then, take care all of you. Love you all. Bye, see you tomorrow.